Hi, good morning, welcome back to my YouTube channel. ಇವತ್ತು ಅ ಸಿಂಪಲ್ Saturday vlog ಥರ ಮಾಡೋಣ. ಸೊ ಯಾವ ಥರ ಇರುತ್ತೆ ನನ್ನ ಶನಿವಾರ ಅಂತ ನೋಡೋಣ. ಸೊ ಬೆಳಗ್ಗೆ ಎದ್ದು ಫ್ರೆಶ್ ಆಗಿ ಇವತ್ತು ಪೂಜೆ ಎಲ್ಲ ಮಾಡಬೇಕಲ್ಲ, ಸೊ ಹೂ ಹರ್ಕೊಂಡು ಬರೋಣ ಅಂತ ಹೋದೆ. ಟೈಮ್ ಆಗಿತ್ತು, ನೋಡಬೇಕು ಹೂ ಸಿಗುತ್ತಾ ಇಲ್ಲ. ಬಟ್ ಎಲ್ಲ ಥರದ್ದು ಹೂ ಸಿಕ್ತು ನನಗೆ. ಕಣುಗ್ಲು ಇತ್ತು, ಎಲ್ಲ ಥರದ ದಾಸವಾಳ ಹೂಗಳು ಇತ್ತು. ದೊಡ್ಡ ದಾಸವಾಳ ಹೂವು ಇತ್ತು, ಪಿಂಕ್ ಕಲರು, ಸಣ್ಣದು ಇತ್ತು, ಆಮೇಲೆ ಸ್ಕಿನ್ ಕಲರ್ ಹೂವು ಇತ್ತು. ಆಮೇಲೆ ಇವತ್ತು ಹೊಸದಾಗಿ ಒಂದು ಕೆಂಪುದು ಎರಡು ದಳದ ದಾಸವಾಳ ಹೂ ಥರನೂ ಬಿಟ್ಟಿತ್ತು. ಸೊ ಅದನ್ನೆಲ್ಲ ಹರ್ಕೊಂಡು ನಾನು ಜ್ಯೂಸ್ ಕುಡಿದು, ಡೈಲಿ ಕುಡಿಯೋ ಥರ ಜ್ಯೂಸ್ ಕುಡಿದ್ಬಿಟ್ಟು ನೆಕ್ಸ್ಟ್ ಒಳಗೆ ಬಂದಾಗ ನಮ್ಮ ಫ್ರೆಂಡ್, ಹೊಸ ಫ್ರೆಂಡ್ ಇವರು ಮತ್ತೊಬ್ಬರು ಬಂದಿದ್ದರು. ಇವರು ಒಂದು ಹಣ್ಣು ತೊಗೊಂಡು ಹೋಗ್ಬಿಟ್ಟಿದ್ರು. ಸೊ ನಾನು ಬಂದಾಗ ಆಗಲೇ ಹೊರಗಿದ್ದರು. ಸೊ ಇವ್ರನ್ನೂ ತೋರಿಸೋಣ ಅಂತ ವೀಡಿಯೋ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಶನಿವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಹೋದ್ಮೇಲೆ ಎಲ್ಲ ಬಂದು ತಿಂಡಿ ತಿನ್ನೋದು. ಸೊ ಅಷ್ಟರೊಳಗೆ ಗಂಜಿ ಕುಡಿಯೋಣ ಅಂತ ರಾಗಿ ಅಂಬಲಿ ಮಾಡ್ಕೊಂಡಿದ್ವಿ. ಇದು ಬರೀ ರಾಗಿಯಿಂದ ಮಾಡಿರೋದಲ್ಲ, ತುಂಬ ಕಾಳುಗಳು ಮತ್ತು ಬೇಳೆಗಳು ಹಾಕಿ ಮಾಡಿರೋದು. ಈ ರೆಸಿಪಿ ನಮ್ಮ ಚಾನಲಲ್ಲಿ ಅಪ್ಲೋಡ್ ಆಗುತ್ತೆ. ಆ ರೆಸಿಪಿ ನಿಮಗೆ ಬೇಕಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ತುಂಬ ಹೆಲ್ಪ್ ಆಗುತ್ತೆ ನಿಮಗೆ ಈ ಥರ. ಸೊ ನೆಕ್ಸ್ಟು ನಾನು ಪೂಜೆ ಮಾಡಬೇಕಿತ್ತು. ಸೊ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಎಲ್ಲ ಮುಗಿಸಿದೆ ನಾನು. ಪೂಜೆ ಎಲ್ಲ ಮುಗಿಸಿ ಸೊ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೊರಟ್ವಿ. ನಾನೇನು ರೆಗ್ಯುಲರಾಗಿ ಹೋಗಲ್ಲ, ಬಟ್ ಮಮ್ಮಿ ಎಷ್ಟೋ ದಿನ ಆದಮೇಲೆ ಹೋಗ್ತಿದ್ರಲ್ಲ, ಸೊ ನಾನು ಬರ್ತೀನಂತ ಮಮ್ಮಿ ಜೊತೆಗೆ ಹೋದೆ ನಾನು. ಸೊ ಯಾರೋ ಪೂಜೆ ಚೆನ್ನಾಗಿ ಮಾಡಿಸಿದ್ರು ಇವತ್ತು, ಅಂದರೆ ಕುಂಕುಮ ಅರ್ಚನೆ ಮಾಡಿಸಿದ್ರು. ಸೊ ತುಂಬ ಚೆನ್ನಾಗಿ ಮಾಡಿದರು ನಮ್ಮ ಊರೊಳಗೆ. ನೆಕ್ಸ್ಟು ಊರಮ್ಮನ ದೇವಸ್ಥಾನಕ್ಕೂ ಹೋಗಿ ಬಂದ್ವಿ. ಬಟ್ ಯಾವಾಗೂ ಓಪನ್ ಇರಲ್ಲ, ಯಾವಾಗ ದೇವ್ರು ಬರುತ್ತಲ್ಲ ಅವಾಗಷ್ಟೇ ಓಪನ್ ಇರುತ್ತೆ. ನೆಕ್ಸ್ಟ್ ಆಮೇಲೆ ಮಧ್ಯಾಹ್ನ ನಮ್ಮ ರಿಲೇಷನ್ಸ್ ಎಲ್ಲ ಬಂದಿದ್ದರು. ಸೊ ಊಟ ಮಾತ್ರ ಮಸ್ತಿತ್ತು. ರೊಟ್ಟಿ ಇತ್ತು, ಬುತ್ತಿ, ಪುಳಿಯೋಗರೆ, ಹಪ್ಪಳ, ಸಂಡ್ಗಿ ಮತ್ತು ಉಂಡೆ, ಉಪ್ಪಿನಕಾಯಿ, ಚಟ್ನಿ ಪುಡಿ, ಶೇಂಗಾ ಪುಡಿ ಎಲ್ಲ ಥರದ ಊಟ ಇತ್ತು. ಸೊ ಎಲ್ಲರೂ ಊಟ ಮಾಡಿ ಸ್ವಲ್ಪ ಹೊತ್ತು ಆರಾಮಾಗಿ ಕುಂತು ಮಾತಾಡಿ ಎಲ್ಲ ಚೆನ್ನಾಗಿತ್ತು. ಸೊ ಸಾಯಂಕಾಲನೂ ಏನಾದ್ರು ಮಾಡ್ಕೊಳೋಣ ಅಂತ ಸೊ white sauce pasta ಮಾಡ್ತಾಯಿದ್ವಿ. ಪಾಸ್ತಾ ಇತ್ತು ಮನೆಯಲ್ಲಿ, ಸೊ ಮಾಡೋಣ ಅಂತ ಹಾಗೆ ನಿಮಗೂ ರೆಸಿಪಿ ಶೇರ್ ಮಾಡೋಣ ಅಂತ. ಸೊ ತುಂಬ ಸಿಂಪಲ್ ರೆಸಿಪಿ ಇದು, ತೀರಾ ಏನು ಅಷ್ಟೊಂದು ಏನಿಲ್ಲ, ತುಂಬ ಸಿಂಪಲ್ ರೆಸಿಪಿ. ಸೊ ಯಾವ ಥರ ಮಾಡ್ತೀನಂತ ತೋರಿಸ್ತೀನಿ ನಿಮಗೆ. ಫಸ್ಟ್ ಇಲ್ಲಿ ಪಾಸ್ತಾನ ಬೇಯೋಕೆ ಇಟ್ಕೊಂಬಿಡಿ. ಫಸ್ಟ್ ಒಂದು ಕಪ್ಪಷ್ಟು ನೀರು ಹಾಕ್ಕೊಂಡು ಪಾಸ್ತಾ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡಾದಮೇಲೆ ನೀರನ್ನೆಲ್ಲ ನೀಟಾಗಿ ಸೋಸ್ಕೊಂಡ್ಬಿಡಿ. ನೆಕ್ಸ್ಟ್ ಈಗ ಒಂದು ಪ್ಯಾನಿಗೆ ಸ್ವಲ್ಪ ಬೆಣ್ಣೆ ಅಥವಾ ತುಪ್ಪನಾದ್ರು ಹಾಕ್ಕೊಬೋದು. ಹಾಕ್ಕೊಂಡು ಸ್ವಲ್ಪ ದೊಡ್ಡದಾಗೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಕ್ಯಾಪ್ಸಿಕಮ್ಮು, ಟೊಮ್ಯಾಟೊ ಮತ್ತು ಕಾರ್ನ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಏನು ಫ್ರೈ ಮಾಡ್ಕೊಳಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಕ್ರಂಚಿ ಇರಬೇಕು ವೆಜಿಟೇಬಲ್ಸು, ಆ ಥರ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಬೇಕಂದರೆ ಇದಕ್ಕೂ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಮತ್ತು ಆರಿಗ್ಯಾನು ಹಾಕ್ಕೊಂಡು ಕೂಡ ಫ್ರೈ ಮಾಡ್ಕೋಬೋದು. ನೋಡಿ, ಈ ಥರ ಫ್ರೈ ಮಾಡಿಕೊಂಡು ಇವಾಗ ಮತ್ತು ಅದೇ ಪ್ಯಾನಿಗೆ ಬೆಣ್ಣೆ ಹಾಕ್ಕೊಳ್ಳಿ. ಬೆಣ್ಣೆ ಕರಗಿದ ಮೇಲೆ ನಾನಿಲ್ಲಿ 1.5 ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅದು ಹಿಟ್ಟಿಂದ ಹಸಿ ವಾಸನೆ ಏನಿರುತ್ತಲ್ಲ ಅದು ಹೋಗಬೇಕು, ಅಲ್ಲಿ ತನಕ ಫ್ರೈ ಮಾಡಿಕೊಂಡು ಇದು ಮೇನ್ ಸ್ಟೆಪ್ಪು. ಫಸ್ಟು ಸ್ವಲ್ಪನೇ ಹಾಲು ಹಾಕ್ಕೊಳ್ಳಿ, ತುಂಬ ಸ್ವಲ್ಪ ಹಾಲು ಹಾಕ್ಕೊಂಡು ಅದು ಏನು ಗಂಟು ಗಂಟು ಥರ ಆಗಿರುತ್ತಲ್ಲ ಮೈದಾ, ಅದನ್ನು ನೀಟಾಗಿ ಕರಗಿಸ್ಕೋಬೇಕು. ನೀಟಾಗಿ ಸ್ಪೂನಿಂದ ಸ್ವಲ್ಪ ನೀಟಾಗಿ ಈ ಥರ ಕರಗಿಸ್ಕೊಂಡ್ರೆ ಈ ಥರ ಒಂದು ಕ್ರೀಮಿಯಾಗಿ ಸಾಸ್ ಥರ ರೆಡಿ ಆಗುತ್ತೆ ನಿಮಗೆ. ಆದಮೇಲೆ ನಿಮ್ಗೆ ಎಷ್ಟು ಬೇಕೋ ಮೇಲ್ಗಡೆ ಸ್ವಲ್ಪ ಹಾಲು ಮತ್ತೊಂದು ಸ್ವಲ್ಪ ಹಾಕ್ಕೊಂಡು ಇನ್ನು ಎಷ್ಟು ಬೇಕೋ ಸಾಸ್ ಅದನ್ನು ರೆಡಿ ಮಾಡ್ಕೋಬೋದು. ಈ ಥರ ಮಾಡೋದ್ರಿಂದ ತುಂಬ ಈಸಿ ಆಗುತ್ತೆ ಮತ್ತು ಗಂಟುಗಳು ಆಗಲ್ಲ. ನಾವು ಒಂದೇ ಸತಿಗೆ ಭಾಳ ಹಾಲು ಹಾಕಿಬಿಟ್ರೆ ನಮಗೆ ಗಂಟುಗಳು ತುಂಬ ಆಗುತ್ತೆ. ಆಮೇಲೆ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಎಲ್ಲಿ ಗಂಟಿದೆ ಅಂತಲೂ ಗೊತ್ತಾಗಲ್ಲ. ಸೊ ಅದಕ್ಕೆ ಫಸ್ಟ್ ಸ್ವಲ್ಪ ಹಾಲು ಹಾಕ್ಕೊಂಡು ಮಾಡ್ಕೊಳ್ಳಿ. ನೆಕ್ಸ್ಟ್ ಈಗ ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ ಮತ್ತು ಆರಿಗ್ಯಾನೋ, ಚಿಲ್ಲಿ ಫ್ಲೇಕ್ಸ್, ಇದಿಷ್ಟೇ ಮೇನಾಗಿ ಹಾಕೋದು ಇದಕ್ಕೆ. ಸೊ ಇದನ್ನು ಮೂರು ಹಾಕಿಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಸಣ್ಣದಾಗಿ ಕುದಿ ಬರೋ ತನಕ ಚೆಂದಾಗಿ ಬೇಯಿಸ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೆ ಮೇನ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ, ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಸಾಸ್ ರೆಡಿ ಆಯಿತು ನಮಗೆ. ಇವಾಗ ಸಾಸ್ ರೆಡಿ ಆದಮೇಲೆ ನಾವೇನು ಫ್ರೈ ಮಾಡ್ಕೊಂಡಿದ್ವಲ್ಲ ವೆಜಿಟೇಬಲ್ಸ್ ಎಲ್ಲ, ಅದನ್ನು ಹಾಕಿಬಿಟ್ಟು ಅದನ್ನು 1-2 ನಿಮಿಷ ಬೇಯಿಸ್ಕೊಳ್ಳಿ ಚೆಂದ ಮಾಡಿ. ಈ ತರಕಾರಿ ಇಲ್ಲಾಂದ್ರೂ ನಡೀತದೆ, ಬರೀ ಸಾಸ್ ಮಾಡಿಕೊಂಡ್ರು ತುಂಬ ಚೆನ್ನಾಗಾಗುತ್ತೆ. ಅವಾಗ ಬೇಕಾದ್ರೆ ನೀವು ಚೀಸ್ ಹಾಕೋಬೋದು, ಅದು ಇನ್ನೂ ಚೆನ್ನಾಗಾಗುತ್ತೆ. ಬಟ್ ನನ್ನ ಹತ್ರ ಇವತ್ತು ಚೀಸ್ ಇರಲಿಲ್ಲ, ಸೊ ನಾನು ಚೀಸ್ ಹಾಕ್ಕೊಂಡಿಲ್ಲ. ನಾನು ಕಂಪ್ಲೀಟ್ ಹಾಲಿಂದ ಮಾಡಿರೋದ್ರಿಂದ ಅದು ಕ್ರೀಮಿ ಟೆಕ್ಸ್ಚರ್ ಆಬ್ವಿಯಸ್ಲಿ ಬಂದೇ ಬರುತ್ತೆ. ಸೊ ಚೀಸ್ ಏನು ಬೇಕಾಗಿತ್ತು ಅನಿಸ್ಲಿಲ್ಲ ನನಗೆ, ನಿಮಗೆ ಬೇಕಾದರೆ ಹಾಕೋಬೋದು. ಇಷ್ಟಾದರೆ ನಮ್ಮದು creamy white sauce pasta ready ಆಯಿತು. ತುಂಬ ಸಿಂಪಲ್ಲಾಗಿ ಮನೇಲೇ ಆರಾಮಾಗಿ ಮಾಡಿಕೊಂಡು ಎಲ್ಲರೂ ಎಂಜಾಯ್ ಮಾಡ್ಕೊತ ತಿನ್ಬೋದು. ಸೊ ನಮ್ಮ ಮನೇಲೂ ಎಲ್ಲರೂ ಇಷ್ಟಪಟ್ಟರು. ನೆಕ್ಸ್ಟ್ ಇಲ್ಲಿ ನಮ್ಮ ಹೊಲ್ದ ಹತ್ರನೇ ಟೊಮ್ಯಾಟೊ ಬಿಟ್ಟಿತ್ತಂತ ಪಾಪ ಅಣ್ಣ ಹರ್ಕೊಂಡು ಬಂದು ಕೊಟ್ಟ. ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.